ಯಾವ ಒಬ್ಬ ವ್ಯಕ್ತಿ ಮುಂಜಾನೆ 3 ಗಂಟೆಯಿಂದ 5 ಗಂಟೆಯ ಒಳಗಾಗಿ ಎಚ್ಚರ ಆಗುತ್ತಾನೆಯೋ, ಮದುವೆಯಾದವರು ಖಂಡಿತವಾಗಿಯೂ ತಪ್ಪದೇ ಇದನ್ನು ನೋಡಲೇಬೇಕಾಗತ್ತೆ. ಈ ಸಮಯದಲ್ಲಿ ನಡೆಯುವಂತಹ ಅದ್ಭುತ ಶಕ್ತಿಗಳ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಮತ್ತು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಮತ್ತು ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದಂತಹ ತೊಂದರೆಗಳ ಸಮಸ್ಯೆಗಳ ಪರಿಹಾರಗಳು ಉಚಿತವಾಗಿ ಪರಿಹಾರ ಹೇಳುತ್ತಾರೆ. ಸಾಕಷ್ಟು ಜನ ಇವರಲ್ಲಿ ಪರಿಹಾರ ಪಡೆದು ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. ಇನ್ನು ವಿಚಾರದಲ್ಲಿ ಈಗಾಗಲೇ ತಿಳಿಸಿರುವ ಹಾಗೆ ಯಾವ ವ್ಯಕ್ತಿಗೆ ಮುಂಜಾನೆ 3 ಗಂಟೆಯಿಂದ 5 ಗಂಟೆಯ ಒಳಗಾಗಿ ಎಚ್ಚರವಾಗುತ್ತಾನೋ ಆ ವ್ಯಕ್ತಿಯ ಜೀವನ ಸಂಪೂರ್ಣವಾಗಿ ಬದಲಾಗಿ ಹೋಗುತ್ತದೆ. ಈ ಸಮಯವನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯುತ್ತಾರೆ. ಬ್ರಹ್ಮ ಈ ಸಮಯದಲ್ಲಿ ಸೃಷ್ಟಿಯನ್ನು ಮಾಡುತ್ತಾ ಇರುತ್ತಾನೆ. ಶಿವನು ಕೂಡ ಈ ಸಮಯದಲ್ಲಿ ಪ್ರಶಾಂತತೆ ಧ್ಯಾನವನ್ನು ಮಾಡುತ್ತಾ ಇರುತ್ತಾನೆ. ಈ ಸಮಯದಲ್ಲಿ ಯಾವ ವ್ಯಕ್ತಿ ಬೆಳಗ್ಗೆ ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಿ ಧ್ಯಾನವನ್ನು ಮುಗಿಸಿ ಪೂಜೆಗಳನ್ನು ಮಾಡುತ್ತಾರೋ ಆ ವ್ಯಕ್ತಿಯ ಜೀವನ ಸಂಪೂರ್ಣ ಯಶಸ್ವಿ ಅನ್ನುವುದು ಆಗುತ್ತದೆ. ವೈವಾಹಿಕ ಜೀವನದಲ್ಲಿ ಇರುವವರಿಗೂ ಕೂಡ ಕಾಮಾಸಕ್ತಿ ಹೆಚ್ಚಾಗಿ ಅವರು ಕೂಡ ಅದ್ಭುತವಾದ ಕಾಮಸುಖವನ್ನು ಅನುಭವಿಸುತ್ತಾರೆ ಅನ್ನುವ ಒಂದು ವಾಡಿಕೆ ನಂಬಿಕೆ ಕೂಡ ಇದರಲ್ಲಿ ನಾವು ನೋಡಬಹುದಾಗಿದೆ. ಬ್ರಹ್ಮ ಮುಹೂರ್ತ ಶಿವನಿಗೆ ಸಮರ್ಪಿತವಾದಂತಹ ಸಮಯದಲ್ಲಿ ಶಿವ ಪೂಜೆ ಮಾಡುವುದು, ಧ್ಯಾನ ಮಾಡುವುದು ಮತ್ತು ಇಷ್ಟಾರ್ಥಗಳು ಸಿದ್ಧಿಯಾಗಿ ಯಶಸ್ವಿಯಾಗಲಿ ಅಂತ ಬೇಡಿಕೊಳ್ಳುವುದು ಇವೆಲ್ಲವೂ ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಆಗುವಂತಹ ಸಮಯ. ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಸಂಚರಿಸುತ್ತಾ ಇರುತ್ತಾರೆ. ಏನನ್ನು ಕೇಳಿದರೂ ಏನನ್ನು ಬೇಡಿದರೂ ಅಸ್ತು ಅಂತ ಹೇಳುತ್ತಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಸಮಯದಲ್ಲಿ ಪಾಠವನ್ನು ಓದುವುದರಿಂದ ಕೂಡ ಅವರ ತಲೆಯೊಳಗೆ ಸರಸ್ವತಿ ನಲಿದಾಡುತ್ತಾಳೆ. ಮತ್ತು ಯಾವ ವ್ಯಕ್ತಿಯು 3 ಗಂಟೆಯಿಂದ 5 ಗಂಟೆಯೊಳಗಾಗಿ ವಿದ್ಯೆಯನ್ನು ಕಲಿಯುತ್ತಾರೋ ಆ ವ್ಯಕ್ತಿ ಜೀವನದಲ್ಲಿ ಅತ್ಯದ್ಭುತವಾದ ವಿದ್ಯಾವಂತನಾಗುತ್ತಾನೆ. ಕೆಲಸಕ್ಕೆ ಹೋಗುವವರು ಈ ಸಮಯದಲ್ಲಿ ಬೆಳಗ್ಗೆ ಬೇಗ ಎದ್ದು ಸ್ನಾನಾದಿಗಳನ್ನು ಮಾಡಿಕೊಂಡು ಯಾವ ಕೆಲಸದಲ್ಲೂ ಅಡೆತಡೆ ಆಗದಿರಲಿ ಅಂತ ದೇವರಿಗೆ ಒಂದು ಗಂಧದ ಕಡ್ಡಿ ಹಚ್ಚಿ ಪೂಜೆ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುವುದರಿಂದಲೂ ಕೂಡ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅದು ಶಾಶ್ವತವಾಗಿ ನಿರ್ವಿಘ್ನವಾಗುತ್ತೆ.
ಸ್ತ್ರೀ ಅಥವಾ ಪುರುಷರ ಬಯಕೆಗಳನ್ನು ಈಡೇರಿಸಿಕೊಳ್ಳುವ ಸಮಯವೂ ಕೂಡ ಇದು ಆಗಿರುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಯನ್ನು ಇಷ್ಟಪಟ್ಟಿದ್ದರೂ ಆ ವ್ಯಕ್ತಿ ನಿಮ್ಮೊಡನೆ ಬರಬೇಕು ಅನ್ನುವುದಾದರೆ ಈ ಸಮಯದಲ್ಲಿ ಅವರನ್ನು ಹೆಸರು ಬರೆದು ಪೂಜೆ ಪ್ರಾರ್ಥನೆಗಳನ್ನು ಮಾಡಿ ನೋಡಿ. ಅದಾದ ಬಳಿಕ ಆ ವ್ಯಕ್ತಿ ಹೆಸರು ಬರೆದ ಪೇಪರನ್ನು ಬೆಂಕಿಯಲ್ಲಿ ಹಾಕಿ ಸುಟ್ಟು ಬಿಡಿ. ಬಂದಂತಹ ಧೂಳಿತವನ್ನು ಹಣೆಗೆ ಹಚ್ಚಿಕೊಂಡು ಅವರ ಜೊತೆಗೆ ಹೋಗಿ ಮಾತನಾಡಿ. ಖಂಡಿತವಾಗಿಯೂ ಅವರು ನಿಮ್ಮ ಜೊತೆಗೆ ಬರುತ್ತಾರೆ, ನೀವು ಹೇಳಿದ ಹಾಗೆ ನಡೆದುಕೊಳ್ಳುತ್ತಾರೆ. ಇದು 3 ಗಂಟೆಯಿಂದ 5 ಗಂಟೆಯೊಳಗೆ ಆಗುವಂತಹ ಅದ್ಭುತವಾದ ಸಮಯ. ಯಾವುದೇ ಕಾರಣಕ್ಕೂ ಈ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ. ನೀವು ನಾಳೆಯಿಂದಲೇ ಈ ಸಮಯಕ್ಕೆ ಸರಿಯಾಗಿ ಬೇಗ ಎದ್ದು ನಾವು ತಿಳಿಸಿರುವ ಹಾಗೆ ಮಾಡಿ ನೋಡಿ. ನಿಮ್ಮ ಜೀವನದ ಸಕಲ ಇಷ್ಟಾರ್ಥಗಳು, ಬೇಡಿಕೆಗಳು ಯಶಸ್ವಿಯಾಗಿ ಸಿದ್ಧಿಯಾಗುತ್ತದೆ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿಯೇ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಧನ್ಯವಾದಗಳು.